ಒಂದು ಊರಿನಲ್ಲಿ ಸುರೇಶ ಎಂಬ ಪಾನಿಪೂರಿ ಮಾರಾಟಗಾರ ಇದ್ದ. ಅವನ ತಂದೆ ತೀರಿಕೊಂಡಿದ್ದರು. ತಾಯಿ ಜೊತೆ ವಾಸವಾಗಿದ್ದ. ಅವನು ಪಾನಿಪೂರಿ ಮಾರಾಟ ಮಾಡಿ ಬಂದ ಹಣದಲ್ಲಿ ಅವರ ಜೀವನ ಸಾಗಬೇಕಿತ್ತು. ಅವನ ವಯಸ್ಸಾದ ತಾಯಿಗೆ ಹುಷಾರಿಲ್ಲ ಎಂದು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿದ್ದ.
ಇವರ ಚಿಕಿತ್ಸೆಗೆ ಸ್ವಲ್ಪ ಹಣ ಖರ್ಚಾಗುತ್ತದೆ, ಹಣ ಹೊಂದಿಸುವುದಾದರೆ ಚಿಕಿತ್ಸೆ ಮುಂದುವರಿಸಬಹುದು.
ಎಷ್ಟು ಖರ್ಚಾಗಬಹುದು ವೈದ್ಯರೇ?
ಅಂದಾಜು 1 ಲಕ್ಷ ಬೇಕಾಗಬಹುದು.
ನಾವು ಬಡವರು, ಅಷ್ಟೊಂದು ಹಣ ಹೊಂದಿಸುವುದು ಕಷ್ಟ ಇದೆ ವೈದ್ಯರೇ.
ನೀವು ಏನು ಮಾಡಬಹುದು ಎಂದು ಯೋಚಿಸಿ ನನಗೆ ತಿಳಿಸಿ.
ಸುರೇಶ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ.
ಮಗ, ವೈದ್ಯರು ಏನು ಹೇಳಿದ್ದಾರೆ? ನನ್ನ ಖಾಯಿಲೆ ವಾಸಿಯಾಗುತ್ತದಾ?
ನೀವು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ವೈದ್ಯರ ಬಳಿ ಮಾತನಾಡಿದ್ದೇನೆ. ಅವರು ಶೀಘ್ರದಲ್ಲೇ ಚಿಕಿತ್ಸೆ ಮುಂದುವರಿಸಬಹುದು ಎಂದು ಹೇಳಿದ್ದಾರೆ.
ಸುರೇಶ ನಂತರ ಪಾನಿಪೂರಿ ಮಾರಾಟ ಮಾಡಲು ತೆರಳುತ್ತಾನೆ.
ಇವತ್ತು ಪೂರಿ ಕೂಡ ಕಡಿಮೆ ಇದೆ. ಇವತ್ತು ವ್ಯಾಪಾರ ಆದ ಹಣದಲ್ಲಿ ಪೂರಿ ಮಾಡಲು ವಸ್ತುಗಳನ್ನು ತೆಗೆದುಕೊಳ್ಳಬೇಕು.
ಸುರೇಶ ತಾಯಿಯ ಚಿಕಿತ್ಸೆಗೆ ಹಣ ಹೇಗೆ ಹೊಂದಿಸುವುದು ಎಂದು ಯೋಚಿಸುತ್ತಿದ್ದ. ಆಗ ಅಲ್ಲಿಗೆ ಒಬ್ಬ ಮಹಿಳೆ ಬರುತ್ತಾರೆ.
ನನ್ನ ಬಳಿ ಹಣ ಇಲ್ಲ, ನನ್ನ ಮಕ್ಕಳು ಹೊಟ್ಟೆಗೆ ಏನೂ ಇಲ್ಲದೆ ಉಪವಾಸ ಇದ್ದಾರೆ, ದಯವಿಟ್ಟು ಏನಾದರೂ ಕೊಡುತ್ತೀರಾ?
ಸುರೇಶ ಯೋಚಿಸುತ್ತಾನೆ, ನನ್ನ ಬಳಿ ಉಳಿದಿರುವುದು ಸ್ವಲ್ಪ ಪೂರಿ, ಇದು ಇವತ್ತು ವ್ಯಾಪಾರ ಆಗದಿದ್ದರೆ ನಾಳೆಗೆ ಪೂರಿ ಮಾಡುವುದು ಕಷ್ಟ ಇದೆ.
ಆಯ್ತು, ನಿಮಗೆ ಮತ್ತು ಮಕ್ಕಳಿಗೆ ಬೇಕಾಗುವಷ್ಟು ಪಾನಿಪೂರಿ ಕೊಡುತ್ತೇನೆ, ತೆಗೆದುಕೊಳ್ಳಿ.
ಸುರೇಶನ ಬಳಿ ಸ್ವಲ್ಪವೇ ಪಾನಿಪೂರಿ ಉಳಿಯುತ್ತದೆ. ಆಗ ಆ ಮಹಿಳೆ ದೇವತೆಯಾಗಿ ಬದಲಾಗುತ್ತಾರೆ.
ಮಗು, ನಿನ್ನ ಸೇವಾ ಮನೋಭಾವವನ್ನು ಮೆಚ್ಚಿದ್ದೇನೆ. ನಾನು ನಿನಗೆ ಆಶೀರ್ವಾದ ನೀಡುತ್ತೇನೆ. ನಿನ್ನ ಬಳಿ ಸ್ವಲ್ಪವೇ ಉಳಿದಿರುವ ಪಾನಿಪುರಿ ನೀನು ತೆಗೆದಷ್ಟು ಮತ್ತೆ ಬರುತ್ತದೆ ಮತ್ತು ತುಂಬಾ ರುಚಿಯಾಗಿಯೂ ಇರುತ್ತದೆ.
ಧನ್ಯವಾದಗಳು ತಾಯಿ.
ದೇವತೆ ಅಲ್ಲಿಂದ ಮಾಯವಾಗುತ್ತಾರೆ. ನಂತರ ಒಬ್ಬೊಬ್ಬರೇ ಗ್ರಾಹಕರು ಪಾನಿಪೂರಿ ಕೊಳ್ಳಲು ಬರುತ್ತಾರೆ. ಸುರೇಶ ತೆಗೆದಷ್ಟು ಪಾನಿಪೂರಿ ಮತ್ತೆ ಬರುತ್ತಿತ್ತು.
ಪಾನಿಪುರಿ ತುಂಬಾ ರುಚಿಯಾಗಿದೆ, ನನಗೆ ಇನ್ನೊಂದು ಪ್ಲೇಟ್ ಕೊಡಿ.
ಹೀಗೆ ಸುರೇಶನ ಪಾನಿಪೂರಿಗೆ ಬೇಡಿಕೆ ಹೆಚ್ಚುತ್ತದೆ. ಸುರೇಶ ಪಾನಿಪೂರಿ ಡಬ್ಬವನ್ನು ಮನೆಗೆ ತೆಗೆದುಕೊಂಡು ಹೋಗಿ ಇಡುತ್ತಾನೆ. ಅವನಿಗೆ ಅವತ್ತಿಗೆ ಬೇಕಾಗುವಷ್ಟು ತಂದು ಮಾರಾಟ ಮಾಡುತ್ತಿದ್ದ. ದಿನದಿಂದ ದಿನಕ್ಕೆ ಪಾನಿಪೂರಿ ವ್ಯಾಪಾರ ಹೆಚ್ಚಾಗತೊಡಗಿತು. ಹಾಗೆ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರುತ್ತಾರೆ.
ಇಲ್ಲಿ ಸುರೇಶ ಎಂಬವರು ನೀವೇನಾ?
ಹೌದು, ನಾನೇ. ಹೇಳಿ, ಏನಾಗಬೇಕಿತ್ತು?
ನೀವು ಪಾನಿಪುರಿ ತುಂಬಾ ಚೆನ್ನಾಗಿ ಮಾಡುತ್ತೀರಿ ಎಂದು ಕೇಳಿದ್ದೇನೆ. ನನಗೆ ಪಟ್ಟಣದಲ್ಲಿ 10 ಹೋಟೆಲ್ ಇವೆ. ಅಲ್ಲಿಗೆ ಬೇಕಾಗುವಷ್ಟು ಪಾನಿಪುರಿ ಪ್ರತಿದಿನ ಮಾಡಿಕೊಡಬಹುದಾ?
ಖಂಡಿತ ಮಾಡಿಕೊಡಬಹುದು.
ಪ್ರತಿದಿನ ತರಲು ಬೇಕಾದ ವಾಹನದ ವ್ಯವಸ್ಥೆಯನ್ನು ನಾನೇ ಮಾಡುತ್ತೇನೆ, ಮತ್ತು ನಿಮಗೆ ಉತ್ತಮ ಬೆಲೆಯನ್ನು ಕೂಡ ಕೊಡುತ್ತೇನೆ.
ಆಯ್ತು, ನಾಳೆಯಿಂದ ಬನ್ನಿ.
ಈ ವಿಷಯ ಊರಿನ ಕಳ್ಳನೊಬ್ಬನಿಗೆ ಗೊತ್ತಾಗುತ್ತದೆ.
ಹೌದಾ, ಅವನ ಬಳಿ ಮಾಂತ್ರಿಕ ಪಾನಿಪುರಿ ಇದೆಯಾ? ಅದನ್ನು ಇವತ್ತು ರಾತ್ರಿ ಹೇಗಾದರೂ ತೆಗೆದುಕೊಂಡು ಬರಬೇಕು. ಹಹ ಹಹ.
ಕಳ್ಳ ಆವತ್ತು ರಾತ್ರಿ ಮೆಲ್ಲಗೆ ಸುರೇಶನ ಮನೆಗೆ ಹೋಗಿ ಪಾನಿಪೂರಿ ಡಬ್ಬವನ್ನು ಕದ್ದುಕೊಂಡು ಬರುತ್ತಾನೆ.
ಹಹ ಹಹ, ಇನ್ನು ನನಗೆ ಎಷ್ಟು ಬೇಕಾದರೂ ಪಾನಿಪುರಿ ತೆಗೆದು ಮಾರಾಟ ಮಾಡಬಹುದು.
ಅವನು ಪಾನಿಪೂರಿ ತೆಗೆದಾಗ ಅಲ್ಲಿ ಪಾನಿಪೂರಿ ಖಾಲಿಯಾಗತೊಡಗಿತು. ಮತ್ತೆ ಬರುತ್ತಿರಲಿಲ್ಲ.
ಇದೇನಿದು, ನಾನು ತೆಗೆದಾಗ ಪಾನಿಪುರಿ ಮತ್ತೆ ಬರುತ್ತಿಲ್ಲ.
ಆಗ ದೇವತೆ ಅಲ್ಲಿ ಪ್ರತ್ಯಕ್ಷವಾಗುತ್ತಾರೆ.
ಮೂರ್ಖ, ನಾನು ಅವನ ಪ್ರಾಮಾಣಿಕತೆ ನೋಡಿ ಅವನಿಗೆ ನೀಡಿದ್ದು. ಈ ಕೂಡಲೇ ಅದು ಇದ್ದ ಜಾಗದಲ್ಲೇ ಇಟ್ಟು ಬಾ. ಇಲ್ಲದಿದ್ದರೆ ನಿನಗೆ ಘೋರ ಶಿಕ್ಷೆ ನೀಡಬೇಕಾಗುತ್ತದೆ.
ನನ್ನನ್ನು ಕ್ಷಮಿಸಿ ತಾಯಿ, ನಾನು ಈ ಕೂಡಲೇ ಇಟ್ಟು ಬರುತ್ತೇನೆ.
ಅವನು ಹೋಗಿ ಪಾನಿಪೂರಿ ಡಬ್ಬವನ್ನು ಇದ್ದ ಜಾಗದಲ್ಲೇ ಇಟ್ಟು ಬರುತ್ತಾನೆ. ಮರುದಿನದಿಂದ ಸುರೇಶ ಹೋಟೆಲ್ಗೆ ಬೇಕಾಗುವಷ್ಟು ಪಾನಿಪೂರಿಯನ್ನು ಮನೆಯಲ್ಲಿಯೇ ಮಾಡಿಕೊಡಲು ಆರಂಭಿಸಿದ. ಹೋಟೆಲ್ ಮಾಲೀಕ ಬಂದು ಪಾನಿಪೂರಿಗೆ ಸೂಕ್ತ ಬೆಲೆಯನ್ನು ಕೊಡುತ್ತಾನೆ.
ನಾವು ವ್ಯಾಪಾರವನ್ನು ಹೀಗೆ ಮುಂದುವರಿಸೋಣ. ನಿಮ್ಮ ಪಾನಿಪುರಿಯಿಂದ ನನ್ನ ಹೋಟೆಲ್ನಲ್ಲಿ ವ್ಯಾಪಾರ ಇನ್ನೂ ಹೆಚ್ಚಾಗಿದೆ.
ಖಂಡಿತವಾಗಿಯೂ ನಾನು ಪ್ರತಿದಿನ ತಯಾರಿಸಿ ಕೊಡುತ್ತೇನೆ. ಅಮ್ಮ, ನಾವು ವೈದ್ಯರ ಬಳಿಗೆ ಹೋಗೋಣ, ಹೆಚ್ಚಿನ ಚಿಕಿತ್ಸೆಗಾಗಿ ಅವರು ಬರಲು ಹೇಳಿದ್ದಾರೆ.
ಆಯ್ತು ಮಗ, ಹೋಗೋಣ.
ಸುರೇಶ ತಾಯಿಯನ್ನು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗುತ್ತಾನೆ.
ವೈದ್ಯರೇ, ನೀವು ಹೇಳಿದಂತೆ ತಾಯಿಯ ಚಿಕಿತ್ಸೆಗೆ ಬೇಕಾಗುವಷ್ಟು ಹಣವನ್ನು ಹೊಂದಿಸಿದ್ದೇನೆ. ದಯವಿಟ್ಟು ಚಿಕಿತ್ಸೆಯನ್ನು ಮುಂದುವರಿಸಿ.
ಆಗಲಿ, ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ನಾವಿನ್ನೂ ಸೂಕ್ತ ಚಿಕಿತ್ಸೆ ಮುಂದುವರಿಸಬಹುದು.
ವೈದ್ಯರು ಅಗತ್ಯ ಚಿಕಿತ್ಸೆಯನ್ನು ನೀಡುತ್ತಾರೆ.
ನಿಮ್ಮ ತಾಯಿಗೆ ಚಿಕಿತ್ಸೆ ನೀಡಿದ್ದೇವೆ. ಇನ್ನು ಅವರು ಸಂಪೂರ್ಣವಾಗಿ ಗುಣಮುಖರಾಗುತ್ತಾರೆ.
ಧನ್ಯವಾದಗಳು ವೈದ್ಯರೇ.
ಸುರೇಶ ತಾಯಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ನಂತರ ಪಾನಿಪೂರಿ ವ್ಯಾಪಾರವನ್ನು ಮುಂದುವರಿಸುತ್ತಾ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಖುಷಿಯಿಂದ ಜೀವನ ನಡೆಸಿದರು. ಹೆಚ್ಚಿನ ವಿಡಿಯೋಗಳಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.